ಏನಿವತ್ತು ವಿಧಾನಸೌಧ ಚಲೋ ಕಾರ್ಯಕ್ರಮ ಅಂಬೇಡ್ಕರ್ ಸೇನೆ ನಾವು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕದ ಮೂವತ್ತು ಜಿಲ್ಲೆಯಿಂದ ಇವತ್ತು ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಒಂದು, ನಿರಂತರವಾಗಿ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ದಲಿತರ ಮೇಲೆ ನಿರಂತರವಾಗಿ ಹಲ್ಲೆ ನಡೀತಾ ಇದೆ. ಮೊನ್ನೆ ನಡೆದಂಥ ಗುಬ್ಬಿ ತಾಲೂಕಲ್ಲಿ ಒಬ್ಬ ಏನು ಹತ್ತೊಂಬತ್ತು ವರ್ಷದ ಯುವಕನ ಮೇಲೆ, ಅಭಿಷೇಕ್ ಅನ್ನೋನ ಮೇಲೆ ಬಟ್ಟೆಯನ್ನು ಬಿಚ್ಚಿ ಬೆತ್ತಲೆ ಮಾಡಿ ಕತ್ತಿಗೆ ಚಪ್ಪಲಿಯನ್ನು ಹಾಕಿ ಅವನ ಹಲ್ಲೆ ಮಾಡಿರ್ತಾರೆ. ಇದ್ರ ವಿರುದ್ಧ ಸಾಕಷ್ಟು ಎಲ್ಲ ಮಾಧ್ಯಮಗಳಲ್ಲಿ ಬಂದಿರ್ತದೆ. ಈ ವಿಚಾರ ಇದೇನು ಹೊಸ್ತಲ್ಲ. ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯ ಆಗ್ತಿದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಒಂದು. ಜೊತೆಗೆ ಇವತ್ತು ವಿಧಾನಸೌಧದಲ್ಲಿ ಏನು ದಲಿತರು ಅನ್ಕೊಂಡು ಆರು ಜನ ಮಂತ್ರಿಗಳಿದ್ದಾರೆ. ದಲಿತರ ಬಗ್ಗೆ ನಿರಂತರವಾಗಿ ದೌರ್ಜನ್ಯ ಆಗ್ತಿದ್ರು ಕೂಡ ದಲಿತರ ಬಗ್ಗೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಕ್ಕೆ ಒಬ್ಬರಿಗೂ ತಾಕತ್ತಿಲ್ಲ. ಏನು ದಲಿತ ಮುಖ್ಯಮಂತ್ರಿಗಳು ನೀವು, ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕೂಡಲೇ ಸೀರೆಯನ್ನು ಉಟ್ಕೊಂಡು ನೀವು ನಿಮ್ಮ ಮನೆಗೆ ಹೋಗ್ಬೇಕಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಗೊಂದು ಚೂರು ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇವತ್ತು ದಲಿತರು ಓಟನ್ನು ಹಾಕಿಸ್ಕೊಂಡು ದಲಿತರ ಹಕ್ಕನ್ನು ಕಿತ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿನ ತಗೊಂಡು ಇವತ್ತು ವಿಧಾನಸೌಧ ಕುರ್ಚಿಡ್ತಿದ್ದೀರಾ. ಇವತ್ತು ದಲಿತರನ್ನ ರಕ್ಷಣೆ ಮಾಡ್ತೀನಿ ಅಂತ ನೀವೇನು ಬಂದು ಇವತ್ತು ದಲಿತರನ್ನ ಬಲಿ ಕೊಡೋಂತ ಕೆಲಸ ಮಾಡ್ತಿದ್ದೀರಾ, ದಲಿತರಿಗೆ ಶಿಕ್ಷೆ ಕೊಡೋಂತ ಕೆಲಸ ಮಾಡ್ತಿದ್ದೀರಾ. ಬಂಧುಗಳೇ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅಂಬೇಡ್ಕರ್ ಸೇನೆ ವತಿಯಿಂದ ಮೂವತ್ತು ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಏನು ಗುಬ್ಬಿ ತಾಲೂಕಲ್ಲಿ ಅಭಿಷೇಕ್ ಮೇಲೆ ಏನು ಅನ್ಯಾಯ ಆಯ್ತು, ಇದನ್ನ ಕೂಡ ಸರ್ಕಾರ ಕೂಡಲೇ ಇದನ್ನ ಒಂದು ಏನು ಅದ ಹಲ್ಲೆ ಮಾಡಿರ್ತಾರೋ ಶಿಕ್ಷೆಗೆ ಒಳಪಡಿಸ್ಬೇಕು. ಜೊತೆಗೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ದಲಿತರಿಗೋಸ್ಕರ ನಾನೊಬ್ಬ ದಲಿತ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ದಲಿತರಿಗೆ ಅನ್ಯಾಯ ಆದ್ರೆ ಎಲ್ಲೂ ಒಂದು ಮಾಧ್ಯಮದಲ್ಲಿ ದಲಿತರ ಪರವಾಗಿ ಧ್ವನಿ ಎತ್ತಂತ ಕೆಲಸಗಳು ನೀವು ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ ದಲಿತ ವಿರೋಧಿ ಸರ್ಕಾರ ಅಂತ ಘಂಟಾಘೋಷ ನಾವು ಹೇಳ್ತಾ ಇದೀವಿ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಲ್ ಕಸ ಮಾಡ್ತೀವಿ. ಆರು ಜನ ಮಂತ್ರಿಗಳು, ಏನು ನೂರ ಇಪ್ಪತ್ತು ಜನ ಎಮ್ ಎಲ್ ಎಗಳು ಇದ್ದೀರಾ, ನೀವೆಲ್ಲ ಯಾರು ದಲಿತರು ದಲಿತರ ಪರವಾಗಿ ನಿಂತಿಲ್ಲ. ದಲಿತರು ಓಟು ಬೇಕು, ದಲಿತರ ಹಕ್ಕು ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿ ಬೇಕು. ಆ ರಿಸರ್ವೇಷನ್ ನೀವೇನು ಬದುಕ್ತಾ ಇದ್ದೀರಾ, ನಿಮ್ಗೆ ಅಧಿಕಾರ ಬೇಕು, ದಲಿತರು ಬೇಡ ಅಂತ ಏನ್ ಇವತ್ತು ವಿಧಾನಸೌಧ ಚಾಲೂ ಮಾಡ್ತಾ ಇದೀವಿ. ವಿಧಾನಸೌಧ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಎಚ್ಚರಿಕೆ ಕೊಡ್ತಾ ಇದೀವಿ. ಇನ್ನು ಮುಂದೆ ದಲಿತರ ಬಗ್ಗೆ ನಿಮಗೆ ಕಾಳಜಿ ಇರ್ಲಿ, ಆ ರೀತಿ ನೀವೇನು ದಲಿತರ ಬಗ್ಗೆ ಕಾಳಜಿ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಸರ್ಕಾರ ಕಾಲ್ ಕಸ ಮಾಡ್ತಾ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ.
ಜೈ ಅಂಬೇಡ್ಕರ್ ಸೇನೆ.